ಎಷ್ಟು ಬ್ಯೂಟಿಫುಲ್ ಆಗಿದೆ ನೇಚರ್. ನಮ್ಮಪ್ಪ ಅಂತೂ ಯುರೋಪ್ ಟ್ರಿಪ್ ಆದ್ಮೇಲೆ ಫುಲ್ ಟ್ರಿಪ್ ಹೊಡಿತಾವ್ರೆ. ಹ್ಮ್ ಕ್ಲಾಸಿಕ್ ತ್ರೀ ಫಿಫ್ಟಿಲೇ ಅಲ್ಲಿ ರೋಡಿಗೆ ಬಂದಿದೆ ಸಮಾನದಲ್ಲಿ. Good morning. So ಇವತ್ತು ಆ, ಒಂದು family outing. Family outing already ಯಾರು ಬಂದಿದ್ದಾರೆ? ನಮ್ಮ ಕುಳ್ಳಿ ಬಂದಿದ್ದಾಳೆ, ಕುಳ್ಳಿಯನು. ಎಲ್ಲ ಸಕಲೇಶ್ಪುರಕ್ಕೆ ಹೋಗ್ತಾ ಇದೀವಿ, ಆದರೆ ಅಮ್ಮ ಬರ್ತಿಲ್ಲ. ನಾನು, ಅಪ್ಪ, ನಮ್ಮಕ್ಕ, ಭಾವ ಮತ್ತೆ ಪಾಪು. ಸೊ ನಾವು ಇಷ್ಟು ಜನ ಟ್ರಿಪ್ ಹೋಗ್ತಾ ಇದೀವಿ, ಬನ್ನಿ ಮಜಾ ಮಾಡೋಣ. ಅನು ಗುಡ್ಗಲ್ಲ? ಹಾ, ಬೆಳಗ್ಗೆ ಆರು ಗಂಟೆಗೆ ಎದ್ದು ರೆಡಿ ಆಗಿದ್ಯಾ? ಓಡ್ಬಾ, ಚಳಿ ಆಗ್ತಾ ಇದೆಯಾ? ಬಾರೆ, ಹಾಕೊಂಡಿದ್ಯಲ್ಲೇ ಸುಂದ್ರಿ. ಏನ್ ಹುಡುಕ್ತಾ ಇದ್ದೀರಾ ಮೇಡಮ್ ನೀವು? ಕರ್ಕೊಂಬಂದ್ರೆ ಸಕಲೇಶ್ಪುರಕ್ಕೆ? ಹಾ, ಇನ್ನೂ ಬಂದಿಲ್ವಾ?
ಇದು ಇನ್ನೂ ಬಂದಿಲ್ಲ. ಫೈವ್ ಮಿನಿಟ್ಸ್ ಇದೆ.
Super climate,
ಇವು ಎಷ್ಟು ಚೆನ್ನಾಗಿ ದಾಸವಾಳಗಳು ಬಿಟ್ಟಿವೆ.
ಕಲರ್ಫುಲ್.
ಪೆಪ್ಪರು
ಆಹಾ, ನಾವು ಏನ
ಏನ್ ಇನ್ನೊಂದ್ಸಲ ಕೇಳು, ಏನಂದ್ರೆ
ವೈಟ್ ಆಗುತ್ತಾ?
ಓ ಸುಂದ್ರಿ ಇವಳು.
ಏನ್ ನಾವೇ ನೂರ್ ಕೆಜಿನ ಇದೀವಿ.
ಹ್ಮ್, ಇರ್ಲಿ ಇರ್ಲಿ, ಅತ್ತಿ ಬಾ, ಹತ್ತು ಹತ್ತು ಬಾ,
ಇಲ್ಲಿ ಬಿಗೆ ಕುತ್ಕೋಬೇಕು, ಗಾಡಿ ಅಲ್ದಾಡ್ತೈತಿ, ಅಲ್ದಾಡತ್ತೆ.
ನೀವು ಅಲ್ಲೇ ಕುತ್ಕೊಂಬಿಡಿ ಚಿಕ್ಕಪ್ಪ, ಮುಂದೆನೆ ಆರಾಮಾಗೆ
ಮುಂದೆ ಹೋಗ್ಬಿಡು ಅಲ್ಲಿ ಏನಂದ್ರೆ.
ಸ್ವಾತಕ್ಕ ಇಟ್ಕೊಂಬಿಡು.
ಹಾ, ನಾನೆಲ್ಲಿ ಹಿಡ್ಕೊಳ್ಳಿ? ಅಲ್ಲಿ ಹಿಡ್ಕೊ ಇವಾಗ, ಏನಾಗಲ್ಲ.
ಹಾ
ಆಫ್ ರೋಡಿಂಗ್
ಪಪ್ಪ, ಅಂಕಲ್ ಹೆಂಗ್ ಬರ್ತಾರೆ?
ನಡ್ಕೊಂಡ್ ಬರ್ತಾರಂತೆ ಕಾಲಲ್ಲಿ.
ಹೆಂಗೆ?
ಕಿರ್ಚ್ಬಾರ್ದು, ಕಿರ್ಚೋದು ಯಾಕೆ? ಅಲ್ಲಿ ಹೆಂಗಿದೆ ರೋಡು? Off road.
Upload ಪಪ್ಪ, ಪಪ್ಪ ಅಪ್ಲೋಡ್.
ಅಜ್ಜ ಅನು ಕರಿ ಕರಿ ಅನು.
ಅನು ಫಿಶ್ ಮಾಡಕ್ ಹೋದಲ್ಲ ನೋಡಿಲಿ, ಡಕ್ಕೆ ಬಂತು ನೋಡಿಲಿ, ಸೂಪರ್ ಆಗಿದೆ. ಅಲ್ಲಿ ನೋಡಿಲಿ ವಿಡಿಯೋ. ಅನು ಫಿಶಿಂಗ್ ಮಾಡಕ್ ಹೋದ, ಓಡಿಸ್ಬಿಡ ಡಕ್ನ. ಎಷ್ಟ್ ಚೆನ್ನಾಗ್ ಬಂತು ನೋಡು ಡಕ್ಕು. ಹಾಯ್ ಹೇಳು ಡಕ್ಕೆ, ಹಾಯ್.
ಬನ್ನಿ ಇಲ್ಲಿ ಹೇಳು.
ಫಿಶಿಂಗ್ ಪಾಂಡ್ ಎಷ್ಟು ಚೆನ್ನಾಗಿದೆ ನೋಡಿ.
ಬಾ ಬಾನೆ ಬೇಗ ಒಂದ್ ವಿಡಿಯೋ ಮಾಡೋಣ.
ವಾವ್, ಸೋ ನೈಸ್. ಇಲ್ಲ ನೋಡಿಲಿ ಎಷ್ಟು ಚೆನ್ನಾಗಿ ಬಂತು ಕರ್ದಿದ ತಕ್ಷಣ.
ಇಲ್ಲೋಡೆ ಅನು ಬಂದ್ಬಿಡ್ತು ನಮ್ಮ ಹತ್ರ.
ಎಷ್ಟ್ ಚೆನ್ನಾಗಿದೆ ಫಿಶಿಂಗ್ ಪಾಂಡ್ ಅಲ್ಲಿ ಫಿಶ್ ಹಿಡಿಯಕ್ ಬಂದ್ರೆ ಡಕ್ ಸಿಕ್ಕಿದೆ ನಮ್ಗೆ. ಅನು ಬಾ,
ಅನು ಅಮ್ಮ ಹತ್ರನೇ ಬಂತು, ಇಲ್ಲೋಡಿಲ್ಲಿ
ಇಲ್ಲ ನೋಡಿಲಿ ಡಕ್ಕು.
ವಿನಯಪ್ಪ, ನನಗೇನಾದ್ರು ಫಿಶ್ ಕೊಡ್ತೀರಾ? ಇಲ್ಲಿ ಫಿಶ್ ಇಡಕ್ಕೆ ಇಲ್ಲ.
ಉಳಿಸ್ಕೊಂಡಿದ್ಯಾ?
ಆಟದ ಮೇಲೆ ಬಿಸಾಕಿದೆ, ಇದಕ್ಕೆ ಎತ್ಕೊಂಡ್ ಬಂದಿರೋದು ನಾನು. ಇಲ್ಲಿಂದ ವ್ಯೂ ಚೆನ್ನಾಗಿದೆ ಇನ್ನ.
ಓ ಇನ್ನೂ ಮೇಲಾದ್ರೆ ಏನೋ
ಓ ಫುಲ್ ಮೇಲೆ ರೋಪ್ ಗೇಮ್ಸ್ ಏನೋ ಆಡ್ತಾವಳೆ ದೊಡ್ಡ ಮನ್ಸು ಮಾಡಿ. ಹಾಂ,
ಇನ್ನ ಹೊಟ್ಟೆ ಹಸ್ತಿಲ್ಲ, ಆಡಿಸ್ಬಿಡು ಚೆನ್ನಾಗಿ ಹೊಟ್ಟೆ.
ಇಲ್ಲೊಂದು ತೊಟ್ಟಿ ಮನೆ ಇದೆ ನೋಡಿ. ಫ್ಯಾಮಿಲಿ ಎಲ್ಲ ತುಂಬ ದೊಡ್ಡ ಗ್ಯಾದರಿಂಗ್ಸ್ ಬಂದರೆ ತೊಟ್ಟಿ ಮನೆ, ತೊಟ್ಟಿ ಮನೆ ಇಲ್ಲಿಂದ ನೀರು ಬೀಳುತ್ತೆ. ಪೂಲ್ ಥರ ಮಾಡಿಬಿಟ್ಟವ್ರೆ ಆ್ಯಕ್ಚುಲಿ ಇವರು ಇಲ್ಲಿ. ಸೊ ಒಳ್ಳೆ ಮಾನ್ಸೂನ್ ಟೈಮಲ್ಲಿ Mansoon ride ಹೋಗಬೇಕು, ನೆಕ್ಸ್ಟ್ ವೀಕ್ ಹೋಗೋಣ. ಸೊ Mansoon drive ಬಂದಿದ್ದೀವಿ ಫ್ಯಾಮಿಲಿ. ಸೊ ನಾವು ಸಕಲೇಶ್ಪುರಕ್ಕೆ ಬಂದಿದ್ದೀವಿ, ಹಾಂಗ್ ಹಾಂಗ್ಸು resort ಅಂತ ಹೇಳ್ಬಿಟ್ಟು. ಸೊ ಒಂಥರ ಕಂಪ್ಲೀಟ್ ಒಂಥರ ಎಸ್ಟೇಟ್ಗಳ ಮಧ್ಯೆ ಇದೆ, ಚೆನ್ನಾಗಿದೆ. ಸೊ ಆಲ್ರೆಡಿ ನಮ್ಮ ಪಾಪು ಹೋಗಿ ಫಿಶಿಂಗ್ ಗಿಶಿಂಗ್ ಮಾಡ್ಕೊಂಡು ರೋಪ್ ಆ್ಯಕ್ಟಿವಿಟಿ ಮಾಡ್ತಾ ಇದೆ. ಪೂಲ್ ಆಮೇಲೆ ಆಡ್ತೀವಿ. ರೂಮ್ ಆ್ಯಕ್ಚುಲಿ ಚೆಕ್ ಇನ್ ಒಂದು ಗಂಟೆಗೆ. ಸೊ ನೀವು ಏನಾದರೂ ಬೇಗ ಬಂದರೆ, ಇವಾಗ ನಾವು ಹನ್ನೊಂದು ಗಂಟೆಗೆ ಬಂದ್ವಿ, ಬಟ್ ಒಂದು ಗಂಟೆವರೆಗೂ ಕಾಯ್ತಾ ಇದ್ದೀವಿ. ಇವಾಗ ಒನ್ ಓ ಕ್ಲಾಕ್ಗೆ ನಮಗೆ ಸಿಗದಂತೆ ಸ್ಟೇ. ಸೊ ವೆಯ್ಟ್ ಮಾಡ್ತಾ ಇದ್ದೀವಿ. ಮತ್ತು ನಾಳೆ ನಮಗೆ ಜೀಪ್ ರೈಡ್ ಇರುತ್ತೆ. ಸೊ ಜೀಪ್ ರೈಡಲ್ಲಿ ಮೂರು ಜಾಗಗಳ ಕರ್ಕೊಂಡು ಹೋಗ್ತಾರಂತೆ. ಸೊ ಆರು ಗಂಟೆಗೆ ಹೊರಡ್ಬೇಕಂತೆ. ಅದಕ್ಕೆ ಒಂಥರ ಜಾಲಿಯಾಗಿದೆ, ಒಂಥರ ಚೆನ್ನಾಗಿದೆ. ಸೊ resort ಚೆನ್ನಾಗಿದೆ ನೋಡಿ. ಇವಾಗ ಮಾನ್ಸೂನ್ ಪ್ರೀ ಮಾನ್ಸೂನ್ ಶುರು ಆಗಿದೆಯಲ್ಲ, ಸೊ ನೋಡ್ಬೋದು ನೀವು ಎಷ್ಟು ಚೆನ್ನಾಗಿದೆ. ಒಂಥರ ಕಾಮಾಗಿ ತಣ್ಣಗೆ ಚೆನ್ನಾಗಿದೆ.
ಅಪ್ಪ, ನೀರಿಲ್ಲ, ನಾವಿಬ್ರು ಬಾರೋ.
Full road fog, full monsoon vibes. ಮಧ್ಯದಲ್ಲಿ ಕೋಳಿ ಬಂದಿದೆ, ಸಿಕ್ಕಾಕೊಂಡ್ರೆ ಸೂಪರ್ ಕ್ಲೈಮೇಟ್. ಅಲ್ಲಲ್ಲಿ ಹಿಂಗೆ ಕೊಚ್ಚೆ ನೀರು. ಓ, ಒಂದೊಂದ್ ಭದ್ರಾಗ್ ಹೋದಾಗ ಹಿಂಗೆ ಇತ್ತು ರೋಡು, ಕ್ರೇಜಿ ಆಗೈತೆ. ನನ್ಗೆ ಗಾಡಿ ಓಡಾಡ್ಬಿಟ್ಟು, ಕಾರಲ್ಲಿ ಓಡಾಡ್ಬಿಟ್ಟು ಇವಾಗ ಬೈಕಲ್ಲಿ ಬರ್ಬೇಕು ಅಂತ ಫುಲ್ ಟಚ್ ಆಗ್ತಿದೆ. ಅಷ್ಟು ಬ್ಯೂಟಿಫುಲ್ ಆಗಿದೆ ಕ್ಲೈಮೇಟ್. ಹಿಂಗಿರೋದ್ ಗೊತ್ತಾ, ಇಲ್ಲಿ ನಿಲ್ಸ್ಬಿಟ್ಟು ಬೈಕ್ ಓಡಿಸ್ತಾ ಇದ್ರೆ ಕ್ರೇಜಿಯಾಗಿರುತ್ತೆ. ಆಫ್ಟರ್ ಫೈವ್ ಇಯರ್ಸ್ ನಾನಿವಾಗ ಕಾಗಿನೆರಿಗೆ ಬರ್ತಾ ಇದ್ದೀನಿ. ಮೇ ಬಿ ನಾನು ವ್ಲಾಗ್ ಹಾಕಿಲ್ಲ ಅನ್ಕೋತೀನಿ. ನಾನು ಫಸ್ಟ್ ಧರ್ಮಸ್ಥಳಕ್ಕೆ ಬಂದಾಗ ನಾನು ಮತ್ತೆ ನನ್ನ ಫ್ರೆಂಡ್ ಬಂದಿದ್ವಿ ಇಲ್ಲಿಗೆ. ಓ, ಐದು ವರ್ಷ ಆಯ್ತು ರೋಡ್ ನೋಡಿ.
So welcome to Kaginere. ಎಷ್ಟು ಫಾಗ್ ಅಂದ್ರೆ ಅಷ್ಟೊಂದು ಫಾಗ್ ನೋಡಿ, ಸೂಪರ್ ಆಗೈತೆ. ನಾನು ಕ್ಲಾಸಿಕ್ ತ್ರೀ ಫಿಫ್ಟಿಲೇ ಅಲ್ಲಿ ರೋಡಿಗೆ ಬಂದಿದೆ ಸಮಾನದಲ್ಲಿ. ಇವಾಗ ನೋಡಿ ಈ ಹಿಮಾಲಯ ಅಂತಂದ್ರೆ ಕ್ರೇಜಿಯಾಗಿರುತ್ತೆ. ಸೊ ಫುಲ್ family outing ಮಾಡ್ತಾ ಇದೀವಿ.
ಗೊತ್ತೇ ಇಲ್ವಾ ನೋಡು ಮಗು.
ಅಲ್ಲಲ್ಲಿ ನಮ್ಮ ಬೇಬಿ, ನಮ್ಮ ಬೇಬಿಗೆ ನಿದ್ದೆ ಬಂದಿದೆ, ನಿದ್ದೆ ಬಂದಿದೆ ಅಲ್ಲ ಅವಳಿಗೆ. Family outing, resort, chilling, ಏನು ಜೀವನ ಏನದೆ. ಅಲ್ಲಿ ನೋಡಿ ನಮ್ಮ ಅಪ್ಪನೀಗ, ನಮ್ಮಪ್ಪ ಅಂತೂ ಯುರೋಪ್ ಟ್ರಿಪ್ ಆದ್ಮೇಲೆ ಫುಲ್ ಟ್ರಿಪ್ ಹೊಡಿತಾವ್ರೆ. ಹ್ಮ್ ಅಮ್ಮನ್ ಕರ್ಕೊಂಬರಪ್ಪ ನೀನು
ಅಮ್ಮ ಬರಲ್ವಂತೆ, ಏನು ಕಾಣಿಕೆ ಉಂಡಿ ಇಟ್ಟವಳೆ.
ಟ್ರಿಪ್ ಉಂಡಿ.
ಉಂಡಿ.
ನಾವು ಟ್ರಿಪ್ಪಿಗೆ ಹೋಗ್ಬೇಕಾದ್ರೆ ಅವ್ರಿಗೆ ದುಡ್ಡು ಹಾಕ್ಬಿಟ್ಟು ಬರ್ಬೇಕು ನಾವು ಟ್ರಿಪ್ ಉಂಡಿಗೆ. ನೋಡಿ ನಮ್ಮ ರೆಸಾರ್ಟಿಂದ ನಾವು ಕಾರಲ್ಲಿ ಬಂದಿರೋದು. ಕಾಗಿನೆರೆ ನೋಡಿ ಎಷ್ಟು ಸಖತ್ತಾಗಿದೆ. ನಾವು ಅವೆಲ್ಲ ಹೊಸಳ್ಳಿ ಬೆಟ್ಟಕ್ಕೆ ಹೋಗಿದ್ವಿ, ಅದು ಚೆನ್ನಾಗಿತ್ತು. ಬಟ್ ಅದಕ್ಕಿಂತ ಇದು ಬ್ಯೂಟಿಫುಲ್ ಆಗಿದೆ ನೋಡಿ. ಎಲ್ಲೋ ನದಿ ಹರಿತಾರೆ ಸೌಂಡ್ ನೋಡು.
ಏನು ಏನು ಹೇಳಿದ?
ರೈಲ್ವೆ ಟ್ರ್ಯಾಕಾ?
ಇಲ್ಲಿ ಹೋಯ್ತದ.
ಹಿಡಿಯಕ್ಕಾಗಲ್ವೇನು?
ಹ್ಮ್ ಅನು ಆನೆ ಲದ್ದಿ ನೋಡ್ದಾ? ಸಖತ್ತಾಗಿತ್ತಲ್ಲ, ಆದ್ರೆ ಆನೆ ನೋಡ್ಲಿಲ್ಲ.
ಆನೆ ಹೆಂಗಿರುತ್ತೆ?
ಹೆಂಗಿರುತ್ತೆ?
ಕೂ ಅನ್ನತ್ತಾ? ಹೆಂಗಿದೆ ಹೆಂಗಿದೆ ನೇಚರ್ ಹೆಂಗಿದೆ?
ಚೆನ್ನಾಗಿದೆ.
ಚೆನ್ನಾಗಿದ್ಯಾ?
ಹಿಂಗೋದ್ರೆ ಏನು?
ಏನಿಲ್ಲ ಅಷ್ಟೇ, ಖಾಲಿ ಖಾಲಿ ಕಾಡು. ಕಾಗಿನೆರೆ ಇದು ಕೆಳಗಡೆ ವ್ಯೂ ಪಾಯಿಂಟ್ ನಡ್ಕೊಂಡು ಹೋಗ್ತಾ ಇದೀವಿ. ಎಷ್ಟು ಚೆನ್ನಾಗಿದೆ ಗೊತ್ತಾ? ನಡಿಯೇ ಸೈಲೆಂಟಾಗಿ.
ಓ ಅಲ್ಲಿ ನೋಡೆ ಕಾಫಿ.
ಓ ಎಷ್ಟು ದೂರ ಹೋಗ್ತಾ ಇದೀವಿ ನಾವು. ನಮ್ಮಪ್ಪ ಬರ್ಲಿಲ್ಲ, ಅಲ್ಲೇ ನಿಂತ್ಕೊಂಡ್ರು.
ನಾನು ಅವಳು ನಡ್ಕೊಂಡು
ಹಾ ನಮ್ಮಪ್ಪ ಬರ್ಲೇ ಇಲ್ಲ. ಬಂದು ನಮ್ಮಪ್ಪ ಅಲ್ಲಿಂದ ಕೂಗ್ತಾರೆ, ನಮ್ಮಪ್ಪ ಕಾಣ್ತಾನೆ ಇಲ್ಲ ನಮ್ಗೆ.
ಕಾಣಿಸ್ತಿಲ್ಲ ನೀವು.
ನಾನ್ ಕಾಣಿಸ್ತಿಲ್ಲ.
ಬ್ಯೂಟಿ. ಸೊ ದಯವಿಟ್ಟು ಇಲ್ಲೆಲ್ಲ ಬಂದಾಗ ಗಲೀಜು ಮಾಡಬೇಡಿ. ನಿಮಗೆ ಎಷ್ಟು ಅವೇರ್ನೆಸ್ ಹೇಳಿದ್ರು ಅಷ್ಟೇ, ನಾಯಿ ಬಾಲ ಡೊಂಕೆ. ಅದಕ್ಕೆ ನಮ್ಮ ದೇಶ ಉದ್ಧಾರ ಆಯ್ತಾ ಇಲ್ಲ. ಪ್ಲಾಸ್ಟಿಕ್ಕು, ಎಣ್ಣೆ ಆಯಿತು, ನೀವೇನು ಬೇಕೋ ಮಾಡ್ಕೊಳ್ಳಿ, ವಾಪಸ್ ಎತ್ಕೊಂಡು ಕಸದ ಡಬ್ಬಿಗೆ ಹಾಕಿಲ್ಲ. ಹಿಂಗೆಲ್ಲ ಮಾಡಿದ್ರೆ ಎಷ್ಟು ಬ್ಯೂಟಿಫುಲ್ ಆಗಿದೆ ಅಂದರೆ ಎನ್ವಿರಾನ್ಮೆಂಟು ಹಾಳು ಮಾಡಬೇಡಿ. ನಿಮ್ಗೆ ಎಷ್ಟು ಅವೇರ್ನೆಸ್ ಹೇಳ್ತಾನೆ ಇರ್ತೀವಿ ನಾವು ರೈಡರ್ಸ್ಗಳು. ಯಾರ್ಯಾರೋ ಮಾಡೋದಕ್ಕೆ ಎಲ್ಲ ರೈಡರ್ಸ್ಗೂ ಬ್ಲೇಮ್ ಮಾಡ್ತಾರೆ. ಮತ್ತು ಏನು ಮಾಡ್ತಾರೆ ಗೊತ್ತಾ, ಇಲ್ಲಿ ಬರೋದಕ್ಕೆ ಕ್ಲೋಸೇ ಕ್ಲೋಸೇ ಮಾಡಿಬಿಡ್ತಾರೆ, ಮತ್ತು ನಾವು ಬರೋದಕ್ಕೆ ಆಗಲ್ಲ. ಸೊ ಪ್ಲೀಸ್, ಎಷ್ಟು ಬ್ಯೂಟಿಫುಲ್ ಆಗಿದೆ ನೇಚರು, ಸೇವ್ ಮಾಡಿ, ಹಾಳು ಮಾಡಬೇಡಿ.
ಮೂಕನ ಮನೆ ಫಾಲ್ಸ್ ಸಖತ್ತಾಗಿದೆ. ಇಲ್ಲೇನ್ ಗೊತ್ತಾ, ತುಂಬಾ ಸ್ಟೀಪು. ಅಲ್ಲಿಂದ ಇಳಿ ಫುಲ್ ಡೀಪಾಗಿ ಅಲ್ಲಿ ಗಂಟ ಇಳಿಬೇಕು, ಅಲ್ಲಿ ಗಂಟ ಇಳಿಬೇಕು. ಮತ್ತೆ ಹತ್ತೋದಕ್ಕೂ ಸ್ವಲ್ಪ ರಿಸ್ಕ್ ಇದೆ, ಸ್ಲೈಡ್ ಆಗುತ್ತಲ್ಲ ನೀರು. ನೀವು ಮಳೆ ಬಂದಿರೋದಕ್ಕೆ ಇಲ್ಲೇನೋ ಕನ್ಸ್ಟ್ರಕ್ಷನ್ ಮಾಡ್ತಾ ಇದ್ದಾರೆ. ಆಕ್ಚುಲಿ ನಾವೆಲ್ಲ ಇಳ್ದಿದೀವಿ ಕೆಳಗೆ ಲಾಂಗ್ ಟೈಮು, ಇವಾಗ ಕಷ್ಟ. ಮೂಕನ ಮನೆ ಫಾಲ್ಸ್ ಸೂಪರ್ ವ್ಯೂ. ಆಕ್ಚುಲಿ ಅಲ್ಲಿ ತನಕ ಹೋಗ್ಬಿಟ್ಟು ವಾಪಸ್ ಬಂದೆ, ಆಗ್ಲಿಲ್ಲ, ತುಂಬಾ ಸ್ಟೀಪ್ ಇದೆ. ನಮ್ಮ ಬಾಬಾ ಹೋಗಿ ಫೋಟೋ ವಿಡಿಯೋ ತಕೊಂಬಂದಿದ್ದಾರೆ, ಅದನ್ನ ತೋರಿಸ್ತೀನಿ ನೋಡ್ಕೊಳ್ಳಿ. ನಾವು ಇವಾಗ ಯಾರು ಇಳಿಲಿಲ್ಲ, ನಾನು ಅರ್ಧ, ನಮ್ಮ ಬಾಬಾ ಫುಲ್ ಇಳಿದ್ರು, ವಿಡಿಯೋ ಮಾಡ್ಕೊಂಬಂದ್ರು. ನಾವು ಇಳಿಯಲ್ಲ. ಅಯ್ಯಪ್ಪ. ಈಗ ವಾಪಸ್ resort ಕಡೆಗೆ. ಮೂರ್ ಜಾಗ ನೋಡಿದೀವಿ ಇವತ್ತು, ಮೂರ್ ಜಾಗ ನೋಡಿದ್ವಿ. ಮೂಕನ ಮನೆ ಫಾಲ್ಸ್ ನಾನು ಲಾಸ್ಟ್ ಟೈಮ್ ಬಂದಾಗ ಕೆಳಗ್ ತನಕ ಹೋಗಿದ್ವಿ. ಇವಾಗ ಏನೋ ಏನೋ ಮಾಡ್ತಾವ್ರೆ ಕನ್ಸ್ಟ್ರಕ್ಷನ್ನು. ಆಮೇಲೆ ಅದು ಹೊಸಳ್ಳಿ ವ್ಯೂ ಪಾಯಿಂಟು, ಕಾಗಿನೆರೆ. ಮೂರು ಜಾಗ ನೋಡಿದ್ವಿ. ಟೈಮು ಒಂಬತ್ತುವರೆ ಆಯಿತು. ಈಗ ಹೋಗ್ತಾ ಇದೀವಿ ವಾಪಸ್. ಇದು ನಾವು ಇದ್ದಿದ್ದು ವಿಲಾ ಎಲ್ಲ ಗಲೀಜಾಗಿದೆ, ಚೆಕ್ಔಟ್ ಆಗ್ತಾ ಇದೀವಿ. ಸೊ ಅಲ್ಲೊಂದು ಬೆಡ್ಡು, ಇಲ್ಲೊಂದು ಬೆಡ್ಡು, ಸೂಪರ್ ಆಗಿರೋ ಬಾತ್ರೂಮು ಮತ್ತು ಬಾಲ್ಕನಿ ಸಖತ್ತಾಗಿತ್ತು. ಸೊ ನಾವು ಒಳ್ಳೆ ನೇಚರ್ ವ್ಯೂ ಜೊತೆ ಸಖತ್ತಾಗಿದೆ. ಸೊ ಇಷ್ಟು ನಾವು ಇದ್ದಿದ್ದು ವಿಲಾ. ಇವಾಗ ನಾವು ಟಾಟಾ ಬೈ ಬೈ ಹೇಳಿ ಮನೆ ಕಡೆಗೆ ಹೋಗ್ತಾ ಇದ್ದೀವಿ. ಇದು ಸ್ವಿಮ್ಮಿಂಗ್ ಪೂಲು, ಇದೆಲ್ಲ ವಿಲ್ಲಾಸು. ಸೊ ಆ್ಯಕ್ಚುಲಿ ನಾನು resort ಪ್ರಮೋಷನ್ ಬಂದಿದ್ದು. ಸೊ ಫುಲ್ ಫ್ಯಾಮಿಲಿ ಜಾಲಿ ಮಾಡಿಕೊಂಡು ರೈಡ್ ಹೋಗ್ತಾ ಮನೆಗೆ ಹೋಗ್ತಾ ಇದ್ದೀವಿ. ಹೆಂಗಿತ್ತೆ ಅಶು?
ಬಂಗಾರದಂಗಿತ್ತು.
ಬೆಳಗ್ಗೆ ಇದೆಲ್ಲ ಸಖತ್ತಾಗಿತ್ತು ಆ್ಯಕ್ಚುಲಿ, ಸಖತ್ ಎಂಜಾಯ್ ಮಾಡಿದ್ವಿ.
ರೈಡ್ ರೈಡ್ ಸೂಪರ್ ಆಗಿತ್ತು. ಇವ್ರು ತಕೊಂಡ್ ಕರ್ಕೊಂಡೋಗಿ ಟ್ರೆಕ್ಕಿಂಗ್ ಸೂಪರ್ ಆಗಿತ್ತು.
ಹ್ಞೂ
ಅನ್ಎಕ್ಸ್ಪೆಕ್ಟೆಡ್ ವ್ಯೂಸ್ ಸೂಪರ್ ಆಗಿತ್ತು.
ಹ್ಞೂ ಸಖತ್ ಎಂಜಾಯ್ ಮಾಡಿದ್ವಿ. ನೆನ್ನೆ ಅಂತ ಮಳೆ ಬರ್ತಾ ಇರೋದ್ರಿಂದ ಅಷ್ಟೊಂದು ಆ್ಯಕ್ಟಿವಿಟೀಸ್ ಏನಿಲ್ಲ, ಬಟ್ ಏನೋ ನಾವು ಪರ್ಸ್ನಲಿ ಇವತ್ತು ಬೆಳಗ್ಗೆ ಹೋಗಿದ್ದು ಸಖತ್ ಎಂಜಾಯ್ ಮಾಡಿದ್ವಿ. ಸೊ ಇದು ಪೂಲು ನೋಡಿ, ಸಖತ್ತಿದೆ. ಅದು ಎದುರುಗಡೆ ಕಾಣಿಸ್ತಾ ಇದೆಯಲ್ಲ, ಅದು ತೊಟ್ಟಿ ಮನೆ. ದೊಡ್ಡ ದೊಡ್ಡ ಫ್ಯಾಮಿಲಿ ಮೆಂಬರ್ಸ್ ಬಂದು ಚೆನ್ನಾಗಿರುತ್ತೆ. ಇದು ಪೂಲು, ಮಕ್ಕಳು ಪೂಲ್ ಆ ಕಡೆ ಇದೆ ನೋಡಿ, ಮಕ್ಕಳು ಪೂಲು, ಇದು ದೊಡ್ಡವ್ರ ಪೂಲು. ನಾವು ನಿನ್ನೆ ಎಲ್ಲ ಆಡಿದ್ವಿ. ಮಳೆ ಶುರುವಾಯ್ತು, ಇಷ್ಟೊತ್ತು ಇರಲಿಲ್ಲ ಮಳೆ, ಇವಾಗ ಮತ್ತೆ ಶುರುವಾಯ್ತು. ಸಖತ್ ಕ್ಲೈಮೇಟು. ಅಲ್ಲಿ ಹೋದ್ರೆ ಫಿಶಿಂಗ್ ಪಾಯಿಂಟ್ ಇದೆ, ನೆನ್ನೆ ತೋರಿಸಿದ್ದೀನಿ ನಿಮಗೆ. ಸೊ ಇದು ಫುಲ್ ಲಾನ್ ಈ ಥರ, ಡೈನಿಂಗ್ ಏರಿಯಾ ಆ ಕಡೆ. ಸೊ ಇದು resort, ನಾವು ಬಂದಿದ್ದು resort ಮಸ್ತಾಗಿದೆ ಕ್ಲೈಮೇಟ್ಗೆ, beautiful location, beautiful climate, food ಚೆನ್ನಾಗಿತ್ತು, ಸಖತ್. ಇದು ಸಕಲೇಶ್ಪುರದಲ್ಲಿರುವಂಥ ಹನ್ಸು ಹಾಂಗ್ಸು ಹಾಂಗ್ಸು resort ಚೆನ್ನಾಗಿದೆ. ಅಂದರೆ ಗೇಮ್ಸ್ ಎಲ್ಲ ಎಕ್ಸ್ಪೆಕ್ಟ್ ಮಾಡೋಕ್ಕೆ ಹೋಗ್ಬೇಡಿ, ಗೇಮ್ಸ್ ಎಲ್ಲ ಏನಿಲ್ಲ, ಇಂಡೋರ್ ಅಷ್ಟೇ, ಕೇರಮ್ಮು, ಬೆಟ, ಶಟಲ್ ಆ ಥರ. ಬಟ್ ಇನ್ನು ಮಳೇಲಿ ಏನೂ ಆಡೋಕ್ಕೂ ಆಗಲ್ಲ.
ಪೀಸ್ಫುಲ್ ಆಗಿರಬೇಕು ಅಂತಂದರೆ ಇಲ್ಲಿಗೆ ಬರ್ಬೋದು. ನೇಚರ್ ಎಂಜಾಯ್ ಮಾಡ್ತೀನಿ ಅಂದರೆ ಇಲ್ಲಿಗೆ ಬರ್ಬೋದು. ಜೊತೆಗೆ ನಾವು ಬೆಳಗ್ಗೆ ಜೀಪಲ್ಲಿ ಹೋಗಿದ್ವಲ್ಲ, ಅದು ಎಕ್ಸ್ಟ್ರಾ ಚಾರ್ಜಸ್ ಆಗುತ್ತೆ. ಅದು ನೀವು ಪ್ಯಾಕೇಜಲ್ಲಿ ಇನ್ಕ್ಲೂಡ್ ಮಾಡ್ಕೋಬೋದು, ಸಪ್ರೇಟಾಗಿ ತೊಗೋಬೋದು. ಅವ್ರು ಹೇಳ್ತಿದ್ರು ಆರು ಜನಕ್ಕೆ ನಾಲ್ಕೂವರೆ ಸಾವಿರ ಚಾರ್ಜ್ ಮಾಡ್ತೀವಿ ಅಂತ. ಸೊ ನಿಮ್ಮ ನೆಸೆಸಿಟಿ ಮೇಲೆ ಅದನ್ನು ನಿರ್ಧಾರ ಮಾಡ್ಕೋಬೋದು. ಸೊ ಇವಾಗ ರೂಮ್ ಚೆಕ್ಔಟ್. ಸೊ ನೋಡಿ, ಅದೇ ಹಾಂಗ್ಸು resort ಇದೇನೆ ಪಾರ್ಕಿಂಗು. ಸೊ ಇಲ್ಲೇನಂದರೆ ಅಲ್ಲಿ ಫುಲ್ ಆಫ್ ರೋಡಿಂಗ್ ಆಗ್ಬಿಟ್ಟಿದೆ. ಅಲ್ಲಿ ಕಾರ್ ಮೇಲೆ ನಿಲ್ಸಿದ್ರೆ ಇವ್ರು ಜೀಪಲ್ಲಿ ಕರ್ಕೊಂಬಂದು ಕೆಳಗೆ ಬಿಡ್ತಾರೆ. ಸೊ ಜಾಲಿ ಹೆಂಗಿತ್ತಪ್ಪ, ಎಂಜಾಯ್ ಮಾಡ್ದ? ಚೆನ್ನಾಗಿತ್ತ? ಎಂಜಾಯ್ ಮಾಡ್ದ? ಬೆಳಗ್ಗೆ ವ್ಯೂ ಹೆಂಗಿತ್ತು?
ಬ್ಯೂಟಿಫುಲ್.
ಸಖತ್ತು ಎಲ್ಲ ಎಂಜಾಯ್ ಮಾಡಿ ಇವಾಗ ಬಾಬಾ ಹೆಂಗಿತ್ತು?
ಸೂಪರ್ ಆಗಿತ್ತು. ಆ, ನಾವು ನಮ್ಮ ಫ್ರೆಂಡ್ಸ್ಗಳ ಜೊತೆ ಪ್ಲಾನ್ ಮಾಡ್ತೀನಿ ನಾನು ಆದಷ್ಟು ಒನ್ ಮಂತಲ್ಲಿ. ಈಗ ಆಲ್ರೆಡಿ ನನ್ನ ಫೋಟೋಸ್ ಎಲ್ಲ ನೋಡಿದಾರೆ ಅವರು. ಅವರು ಇನ್ನು ಯಾವಾಗ ಈಗ ಹೋಗಿದ ತಕ್ಷಣ ಯಾವಾಗ ಬರೋದು ಅಂತ ಇನ್ನು ಕೇಳ್ತಾರೆ.
ಹ್ಮ್ ಊಟ ಎಲ್ಲ ಅಡ್ಜಸ್ಟ್ ಆಯ್ತಾ?
Soon we will plan. ಊಟ ಎಲ್ಲ ಸೂಪರ್, ಎಲ್ಲ ಫಸ್ಟ್ ಕ್ಲಾಸ್.
ಎಲ್ಲ ಚೆನ್ನಾಗಿತ್ತಲ್ಲ? ನೇಚರ್ ಮಾತ್ರ ಸಖತ್. ಬೆಳಗ್ಗೆ ಹೋಗಿ ಜಾಗಗಳು ಇನ್ನೂ ಸೂಪರ್ ಆಗಿತ್ತು ಆಕ್ಚುಲಿ. ಅಣ್ಣ ಜಾಲಿ ಮಾಡ್ದಾ? ಮಾಡ್ದಾ? ರೆಡಿನಾ ಹೋಗೋಣ ಮನೆಗೆ?
ಆ ಲೇಡಿ ಬಾ ಛತ್ರಿ ಒಳಗಡೆ.
ಬರ್ತೀನಿ ಬಿಡು, ಹಿಡ್ಕೋತೀನಿ. ಏನದು ಕೈಯಲ್ಲಿ?
ಕ್ಲಿಪ್
ಸ್ಟಾಫ್ಗಳು ತುಂಬ ಫ್ರೆಂಡ್ಲಿ ಇದ್ದಾರೆ. ಪರ್ಟಿಕ್ಯುಲರ್ಲಿ ನಾನೇನು ಹೇಳಬೇಕು ಅಂದರೆ, ಬೆಳಗ್ಗೆ ಇವರು ಒಂದು ತ್ರೀ ಪ್ಲೇಸಸ್ ಕರ್ಕೊಂಡು ಹೋದರು. ಮಂಜು ಅಂತ ಡ್ರೈವರ್ ನೇಮು, ಅವರು ತುಂಬ ಫ್ರೆಂಡ್ಲಿ ಇದ್ದಾರೆ.
ಓಕೆ, ಸೊ ಅಲ್ಲಿ ಅಲ್ಲಿದ್ದಾರೆ ನೋಡಿ, ಅವರೇ ನಮ್ಮ ಡ್ರೈವರ್. ಜಾಕೆಟ್ ಹಾಕೊಂಡಿದ್ದಾರಲ್ಲ ಅವರೇ, ಗ್ರೀನ್ ಕಲರ್ ಜಾಕೆಟ್ ಅವರೇ, ಮಂಜುನಾಥ್ ಅಂತ.
ನನಗೆ ಕೊಡು, ನನಗೆ ಬೇಕು, ನನಗೆ ನಂದೋಗ್ತಿದ್ದೀನಿ.
ನೀನು ಕೊಡ್ತೀನಿ ಛತ್ರಿ.
ಬನ್ನಿ ಫ್ರೆಂಡ್ಸ್, ಬನ್ನಿ. ಹೌದಾ? ನಾಮಂಗ್ಲ
ನೆಕ್ಸ್ಟ್
ನಾಮಂಗ್ಲ
ತೋಟದ ಮನೆ.
ಸೌತದ ಮನೆಗೆ ಹೋಗೋಣ.
ನಾವು sakleshpura resort ಮುಗಿಸ್ಕೊಂಡು ಇವಾಗ ನಮ್ಮ ಅಕ್ಕ ಅವ್ರ ಮನೆ ಫಾರ್ಮ್ ಹೌಸಿಗೆ ಬಂದಿದ್ದೀವಿ, ನಾಗಮಂಗ್ಲ.
ನೀರ್ ಹೋಗುತ್ತೆ ತೆಂಗಿನ ಮರಗಳಿಗೆ. ಕರಿ
ನಮ್ಮಮ್ಮನ ಚಾನಲಲ್ಲಿ ಆ್ಯಕ್ಚುಲಿ ಮನೆ ಫುಲ್ ತೋರಿಸಿದೆ, ಇವಾಗ ನನ್ನ ಚಾನಲಲ್ಲಿ ತೋರಿಸ್ತೀನಿ ನೋಡಿ.
ನೀರ್ ಹೋಗುತ್ತೆ ಅದು.
ತೋಟದ ಮನೆ.
ನೋಡ್ತಾ ಇದ್ದಾರೆ. ಬನ್ನಿ ಒಳಗೆ ಚಿಕ್ಕಪ್ಪ. ಏನಾಯ್ತು? ಏನ ಸಿಗಾಕೊಂಡಿದ್ಯಾ? ಹ್ಮ್
ಹುಳ
ಅಯ್ಯೋ, ಅಲ್ಲಿ ಮುಂದೆ ಯಾರು ಮುಟ್ಬೇಡ ಅದನ್ನ.
ಏನದು ಅಲ್ಲಿ ರೋಸ್ಟ್ ರೋಸ್ಟ್ ಆಗ್ಬಿಟ್ಟೈತ್ ಕಣದು. ಹೆಂಗಾಗ್ಬಿಟ್ಟಿದೆ ನೋಡೋದು, ಬಾ ಪಾರ್ಟ್ಸೇ ಇಲ್ಲ ಹಿಂದೆ,
ಅದು ಇರುವೆ ತಿನ್ನಕ್ ಬಂದಿದ್ದು, ಇರುವೆ ಮೂಳೆ.
ಮೂಳೆ ಬಿಟ್ಟು ಎಲ್ಲ ತಿನ್ಕೊಂಡು ಹೊರ್ಟೋಗ್ಬಿಟ್ಟದೆ.
ಹ್ಞೂ, ಇರುವೆನೂ ತಿನ್ನಕ್ ಬರುತ್ತೆ, ಬಟ್ ಅಲ್ಲೇ ಕಚ್ಕೊಂಡ್ಬಿಡುತ್ತೆ.
ಹ್ಮ್
ಯಾಕ ಅಂಟದು, ರ್ಯಾಟ್ ಕ್ಯಾಚರ್ ಇದು.
ಓಹೋ, ಓಕೆ ಓಕೆ, ಹಂಗ, ಓ ಹಂಗೆ.
ಬಾವು ಮೇಲೆ
ಅಯ್ಯೋ, ಎಷ್ಟ್ ಹಲ್ಲಿ ಬರುತ್ತೆ ಅಂದ್ರೆ ಎಲ್ಲಾ ಕಡೆ ಹಿಂಗ್ ಇಟ್ಟೊಟ್ಟೋಗ್ಬಿಡ್ತೀವಿ.
ಹ್ಮ್
ಅಮೆಝಾನ್ ಫೈರ್ ಸ್ಟಿಕ್ ತಗೊಂಡ್ಬಂದ್ಬಿಡ್ತೀವಿ. ಇಲ್ಲಿಗೆ ಬಂದಾಗ
ಇಂಟರ್ಲಾಕ್ ಬ್ರಿಕ್ಸ್ ಹಾಕಿ ಕಟ್ಟಿರೋದು ಈ ಥರ ರೂಮ್. ಇದು ಬಾತ್ರೂಮ್, ಇದು ಹಾಲ್. ಏನ ಅಂಡೆ ಒಲೆ ಇದೆ, ಅಂಡೆ ಒಲೆ, ಅಂಡೆ ಒಲೆ, ಅಂಡೆ ಒಲೆ ಸ್ನಾನ.
ಅಂಡೆ ಒಲೆ.
ಫುಲ್ ಹಳ್ಳಿ ವೈಬ್ಸ್.
ನೀನ್ ಯಾವಾಗ ಕಟ್ಸ್ತಾ ಈ ಥರ ಫಾರ್ಮ್ ಹೌಸ್?
ನಂದು ಮುಗೀತು, ನಿಂದು ಏನಿದ್ರು
ಓಹೋ
ನಂದು ಮುಗೀತು ಮನೆ, ನಮ್ಮ ಜನ ಮುಗೀತದೆ.
ನೋಡಿ ಎಷ್ಟು ಚೆನ್ನಾಗಿದೆ ಫಾರ್ಮ್ ಹೌಸ್. ಮುಂದೆ ತೋಟ, ಅಲ್ಲಿ ಗಿಡಗಳು ಹಾಕಿದ್ದಾರೆ, ಲ್ಯಾಂಡು ಮಾಡ್ತಾ ಇದ್ದಾರೆ, ಫಾರ್ಮಿಂಗ್ ಮಾಡ್ತಾ ಇದ್ದಾರೆ. ಸಣ್ಣ ಪುಟ್ಟ ಅಲ್ಲೆಲ್ಲ ಹಾಕಿದ್ದಾರೆ, ಆ ಕಡೆ ಸೈಡೆಲ್ಲ ಫುಲ್ಲು. ಒಳ್ಳೆ ಮಳೆ ಬಂದಿರೋದು, ಗ್ರೀನರಿ ಸಖತ್ತ ಕಾಣಿಸ್ತಾ ಇದೆ ಇವಾಗ.
ಕೂಲರು.
ಓಹೋ, ಕೂಲರ್ ಇಟ್ಕೊಂಬಿಟ್ಟಿದ್ಯಾ?
ಹ್ಞೂ, ಇಲ್ಲಿ ಸೆಕೆ ತಡೆಯಕ್ಕಾಗಲ್ಲ.
ಸೆಕೆ.
ಹೂವ ಬೇಕಾ?
ಎಷ್ಟು ಮೇಡಮ್ ಹೂವು?
ನೂರು ರೂಪಾಯಿ.
ನೂರು ರೂಪಾಯಿನ ಚೆಂಡು ಹೂವಕ್ಕೆ?
ಹಾ.
ಹಾಂ
ಏ ಬದುಕಬೇಕಾ?
ಬೇಡ ಮೇಡಮ್, ನೂರು ರೂಪಾಯಿ ಕಾಸ್ಟ್ಲಿ ಆಯಿತು ಮೇಡಮ್.
ಇನ್ನೂರು ರೂಪಾಯಿ.
ಓ ಆಮೇಲೆ
ತಗೊಳ್ಳಿ ಹೂವ.
ಹತ್ತು ರೂಪಾಯಿ
ಹತ್ತು ರೂಪಾಯಿ ಆಯ್ತು, ತಗೊಳ್ಳಿ.
ತಗೊಳ್ಳಿ, ಕೊಡಿ ಮೇಡಮ್ ಹತ್ತು ರೂಪಾಯಿ. Thank you.
Next ಹಾಕ್ರಿ. ಹತ್ತು Google ಹಾಕ್ತೀನಾ ನೋಡಿ.
Google Pay Google Pay ಮಾಡ್ತೀನಿ ಮೇಡಮ್. ಹ್ಞೂ ಹ್ಞೂ ಟೀನ್ ಟೀನ್ ಆಯಿತು. ಓಕೆ, ಸೊ ಇದು ನಮ್ಮ ಒಂದು ಫ್ಯಾಮಿಲಿ ಡೇ ಔಟಿಂಗ್ resort ಮತ್ತೆ ಇವಾಗ ಫಾರ್ಮ್ ಹೌಸ್ಗೆ ಬಂದಿದ್ದೀವಿ. ಸೊ ಇವಾಗ ಹೊರಡ್ತಿದ್ದೀವಿ ವಾಪಸ್ ಬೆಂಗಳೂರಿಗೆ. ಎಸ್, ಮಜಾ ಮಾಡಿದ್ದೀರಾ ವ್ಲಾಗ್ಸ್ನ? ಯುರೋಪ್ ಟ್ರಿಪ್ ಆದಮೇಲೆ ಒಂದು ರಿಫ್ರೆಶಿಂಗ್ ವ್ಲಾಗ್ ಆಗ್ತೆ ಇಲ್ಲೇ ಔಟಿಂಗ್ ಬಂದಿದ್ದು. ಮಾನ್ಸೂನಲ್ಲಿ ಸಖತ್ತಾಗಿದೆ ಕ್ಲೈಮೇಟು. ಮಾನ್ಸೂನ್ ಶುರುವಾಗೋಕ್ಕಿಂತ ಮುಂಚೆನೇ ಪ್ರೀ Mansoon ride ಆಯ್ತು, ಪ್ರೀ Mansoon ಡ್ರೈವ್ ಆಯ್ತು, ಫ್ಯಾಮಿಲಿ ಡ್ರೈವ್. ಸೊ ಮುಂದೆ ರೈಡ್ ಮಾಡೋಣ, ಆವಾಗ ವ್ಲಾಗ್ಸ್ಗಳು ಹಾಕ್ತೀನಿ. ಸೊ ಇದೇ ಥರ ಸಪೋರ್ಟ್ ಮಾಡ್ತಾ ಇರಿ. ಸಿಗೋಣ ಮತ್ತೊಂದು ವಿಡಿಯೋ ಒಂದಿಗೆ. ಟಾಟಾ.